ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮಾಹಿತಿ ಏನೆಂದರೆ, ಫೆಬ್ರವರಿ 2ನೇ ತಾರೀಕಿನಂದು ನಿರ್ಮಲಾ ಸೀತಾರಾಮನ್ ಅವರು ಬಜೆಟನ್ನು ಮಂಡಿಸಲಿದ್ದಾರೆ. ಇದರಿಂದ ಫೆಬ್ರವರಿ 1ರಿಂದ ಏನೆಲ್ಲ ಬದಲಾವಣೆಗಳು ಆಗಲಿದೆ, ಯಾವ ಯಾವ ವಸ್ತುಗಳಲ್ಲಿ ಬೆಲೆಗಳಲ್ಲಿ ಏರಿಕೆ ಮತ್ತು ಇಳಿಕೆಗಳು ಕಾಣಬಹುದು ಮತ್ತು ಇವತ್ತು ಅತಿ ಹೆಚ್ಚು ಸುದ್ದಿಯಲ್ಲಿರುವ ಮೈಕ್ರೋ ಫೈನಾನ್ಸಿಗಳಿಗೆ ಯಾವ ಕಾಯ್ದೆಯನ್ನು ಜಾರಿಗೆ ತರಲಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋರಿ. ಸರ್ಕಾರಿ ಯೋಜನೆಗಳಾಗಿರ್ಬೋದು ಮತ್ತು ಇವು ಸ್ಕಾಲರ್ಸ್, ಯಾವುದೇ ಸರ್ಕಾರಿಯ ಹೊಸ ಅಪ್ಡೇಟ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ಕೊತಾ ಹೋಗ್ತಾ ಇದ್ದೇವೆ. ಹೌದು, ಫೆಬ್ರವರಿ 2025ರಿಂದ, ಫೆಬ್ರವರಿ 1, 2025ರಿಂದ ಕೆಲವು ಮಹತ್ವದ ಜಾರಿಗೆ ಬರಲಾಗಿವೆ. ಈ ಬದಲಾವಣೆಗಳು ನಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮವನ್ನು ಬೀರಬಹುದು. ಒಂದನೇದಾಗಿ LPG cylinder ದರ. ನಾರ್ಮಲ್ಲಾಗಿ ಮನೆಯಲ್ಲಿ ಬಳಸುವ 14.2 KG cylinder ಬೆಲೆಯಲ್ಲಿ ಫೆಬ್ರವರಿ ತಿಂಗಳಿಂದ ಇಳಿಕೆ ಆಗಲಿದೆ ಎಂಬ ಸುದ್ದಿಯನ್ನು ಹೊರತಂದಿದೆ. ಈ ಒಂದು ಸುದ್ದಿಯು ಮಧ್ಯಮ ವರ್ಗದ ಕುಟುಂಬಕ್ಕೆ ಒಂದು ಭಾರಿ ಖುಷಿ ತರುವಂಥ ಸುದ್ದಿನೇ ಆಗಿದೆ. ಏಕೆಂದರೆ ಪ್ರತಿದಿನ ಬಳಕೆಯಾಗಿರ್ತಕ್ಕಂಥ ಸಿಲಿಂಡರ್ ದರದಲ್ಲಿ ಅದೇ ಸಿಲಿಂಡರ್ ದರ ಏರಿಕೆಯಾಗಿರುವುದು ಮಧ್ಯಮ ವರ್ಗದ ಕುಟುಂಬಕ್ಕೆ ಒಂದು ಹೊರೆಯಾಗಿದೆ. ಆದ್ದರಿಂದ ಇದರಲ್ಲಿ ಇಳಿಕೆ ಕಂಡಿರುವುದು ಒಂದು ಮಹತ್ವದ ಸುದ್ದಿನೇ ಅಂತ ಹೇಳ್ಬೋದು. ಎರಡನೇದಾಗಿ UPI ಪಾವತಿ ನಿಯಮ. UPI ಇವತ್ತಿನ ಡಿಜಿಟಲ್ ಯುಗದಾಗಿ ಎಲ್ಲರೂ UPI ಮುಖಾಂತರ ಪೇಮೆಂಟ್, ಇವತ್ತು ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಯಾವ ಹೊಸ ಹೊಸ ಪೇಮೆಂಟನ್ನು ಮಾಡ್ತಾ ಇದ್ದೀರಲ್ಲ, ಅವು ಅದರಲ್ಲಿ ಒಂದು ಚೇಂಜಸನ್ನು ಮಾಡಿದ್ದಾರೆ. ಇದು ಕೂಡ ಫೆಬ್ರವರಿ 1ನೇ ತಾರೀಕಿನಿಂದ ಜಾರಿಗೆ ಬರುತ್ತದೆ. ಏನಪ್ಪ ಅಂದರೆ, UPI payment ಮಾಡ್ತಿರ್ತೀವಲ್ಲ ನಾವು, UPI payment ಮಾಡುವಾಗ ವಿಶೇಷ ಅಕ್ಷರಗಳು, ID ಇದು ಮಾಡುವಾಗ ವಿಶೇಷ ಅಕ್ಷರಗಳನ್ನು ಹಾಕ್ತಿದ್ದೆವು. ಆದರೆ ಈಗ ID create ಮಾಡುವಾಗ ವಿಶೇಷ ಅಕ್ಷರಗಳನ್ನು ಹಾಕದೆ ಕೇವಲ ಅಲ್ಫಾ ನ್ಯೂಮರಿಕ್ ಅಕ್ಷರಗಳನ್ನು ಬಳಸಬೇಕು. ಇಲ್ದಿದ್ದರೆ ಹಣ ವರ್ಗಾವಣೆ ಆಗಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಹೇಳಿದ್ದಾರೆ. ಆಮೇಲೆ ಇನ್ನು ಎರಡನೇದಾಗಿ IMPS, immediate payment service. IMPS ಅಂದರೆ ಇಮಿಡಿಯೇಟ್ ಪೇಮೆಂಟ್ ಸರ್ವಿಸ. RBI ಅವರು IMPSಗಳಲ್ಲಿ ಒಂದು ಹೊಸ ಬದಲಾವಣೆಯನ್ನು ಮಾಡಿದ್ದಾರೆ. ಏನಪ್ಪ ಅಂದರೆ, ಇವಾಗ ನಾವು ಹಣವನ್ನು ಒಂದು ಯಾವುದೋ ಆ್ಯಪನ್ನು, ಮೊಬೈಲ್ನಲ್ಲಿ ಆ್ಯಪ್ ಹಾಕ್ಕೊಂಡಿರ್ತೇವೆ. ಯೂನಿಯನ್ SBIದು ಯೂನಿಯನ್ ಬ್ಯಾಂಕ್ ಆಗಿರ್ಬೋದು, ಯುನೋ ಆ್ಯಪ್ ಆಗಿರ್ಬೋದು, ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೋದು, ಆಮೇಲೆ ಹಲವಾರು ಸಂಘ ಸಂಸ್ಥೆಗಳ ಒಂದು ಆ್ಯಪನ್ನು ಹಾಕ್ಕೊಂಡಿರ್ತೇವೆ. ಆ ಆ್ಯಪ್ ಮೂಲಕ ನಾವು ಹಣವನ್ನು ನೆಫ್ಟ್ ಮಾಡ್ತೇವೆ ಅಥವಾ RTGS ಮಾಡ್ತೇವೆ ಅಥವಾ IMPS ಮಾಡ್ತೇವೆ. ಆವಾಗ ಕಂಪಲ್ಸರಿ ನಾವು ಯಾರಿಗೆ ಅಮೌಂಟ್ ಹಾಕ್ತಾ ಇದ್ದೇವಲ್ಲ, ಆ ಒಂದು ಹೆಸರನ್ನು ಅಲ್ಲಿ ಮೆನ್ಷನ್ ಮಾಡೋಕೆ ಅವಕಾಶ ಇತ್ತು. ಆದರೆ RBI ಅವರು ಒಂದು ಹೊಸ ರೂಲ್ಸ್ ಕಳಿಸಿದ್ದಾರೆ. 5 ಲಕ್ಷದವರೆಗೂ ನೀವು ಹಣವನ್ನು ಅವರಿಗೆ ಸೆಂಡ್ ಮಾಡಬೇಕು ಟೈಮಲ್ಲಿ ಯಾವುದೇ ರೀತಿಯ ಅವರ ಹೆಸರನ್ನು ಮೆನ್ಷನ್ ಮಾಡುವಂತೆ ಇಲ್ಲ ಅಂಥೇಳಿ ಹೇಳಿದ್ದಾರೆ. ಅವ್ರ ಹೆಸರನ್ನ ಮೆನ್ಷನ್ ಮಾಡ್ದೇನು 5 ಲಕ್ಷ ಹಣವನ್ನು ನೀವು ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ಇವಾಗ ನೆಕ್ಸ್ಟು ಅತಿ ಹೆಚ್ಚು ಸುದ್ದಿಯಲ್ಲಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಅವರಿಗೆ ಈ ಬಜೆಟ್ನ ಮೂಲಕ ಒಂದು ಯಾವ ಕಾಯ್ದೆಯಲ್ಲಿ ಅವರಿಗೆ ಯಾವ ಕಾಯ್ದೆಯನ್ನು ಹೊರಡಿಸಿದ್ದಾರೆ, ಏನು ಹೇಳ್ಯಾರ ಅವ್ರ ಕಾಯ್ದೆ ಅಂತ ಕೇಳಿದ್ರೆ, ಅನುಮತಿ ಇಲ್ಲದ ಸಂಸ್ಥೆಗಳನ್ನು ನಡೆಸಿದರೆ ಅವರಿಗೆ 3 ಲಕ್ಷದವರೆಗೂ ದಂಡ ಮತ್ತು 6 ತಿಂಗಳವರೆಗೂ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಆಮೇಲೆ ಒಬ್ಬ ವ್ಯಕ್ತಿಗೆ ಕೇವಲ 2 ಸಂಸ್ಥೆಗಳಿಂದ ಸಾಲ ಮಾತ್ರ ನೀಡಬೇಕು. ಆ ಸಾಲವು 2 ಲಕ್ಷಕ್ಕೆ ಮೀರಿರಬಾರದು ಅಂತ ಹೇಳಿದ್ದಾರೆ. ಆಮೇಲೆ ಸಾಲ ವಸೂಲಾತಿಗೆಂದು ಅವರ ಮನೆಗೆ ಹೋಗುವಂತೆ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಒಬ್ಬ ವ್ಯಕ್ತಿಗೆ ಸಾಲವನ್ನು ನೀಡುವಾಗ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು. ಸಾಲ ಅವಧಿ ಮುಗಿಯೋಕ್ಕಿಂತ ಮುಂಚೆ ಎಷ್ಟು ಬಡ್ಡಿ ದರ ಮತ್ತು ಅವಧಿ ಮುಗಿದ ಮೇಲೆ ಹೆಚ್ಚಿನ ಬಡ್ಡಿ ದರ ಎಷ್ಟಿರುತ್ತೆ ಅಂತ ಹೇಳಿಬಿಟ್ಟು ಸಂಪೂರ್ಣವಾದ ಚಾರ್ಟನ್ನು ಮೊದಲು ಅವರ ಕೈಗೆ ನೀಡಿದ ತಕ್ಷಣ ನೀವು ಸಾಲವನ್ನು ಕೊಡಬೇಕಂತ ಹೇಳಿದ್ದಾರೆ. ಆಮೇಲೆ ಸಮಯವಿಲ್ಲದ ಸಮಯದಲ್ಲಿ ಸಾಲವನ್ನು ಕೇಳುವಂತಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಯಾವುದೇ ಸಾಲಗಾರನಿಗೆ ಕಿರುಕುಳ ನೀಡಿದರೆ, ಅವನಿಗೆ ಅವಾಚ್ಯ ಶಬ್ದಗಳಿಂದ ನೀಡಿದರೆ ಆ ಸಾಲಗಾರನು ಆ ಸಂಸ್ಥೆಯ ವಿರುದ್ಧ ಏನಾದರೂ ಕೇಸ್ ಮಾಡಿದ್ದೇ ಆದರೆ ಅವರಿಗೆ ನೋಟಿಸ್ ನೀಡದೇ ಅದರ ಸಂಸ್ಥೆಯನ್ನು ಮುಚ್ಚುವ ಅಧಿಕಾರ ಸಂಪೂರ್ಣ ಸರ್ಕಾರಕ್ಕಿದೆ ಅಂತ ಹೇಳಿದ್ದಾರೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾಳೆ ಬರುತ್ತೇನೆ. Thanks for watching.